ಮುಂದಿನ ವಿಧಾನ ಪರಿಷತ್ ಅವಧಿಯಲ್ಲಿ ಜಿಲ್ಲೆಯಿಂದ ಭೋವಿ ಸಮುದಾಯದವರನ್ನು ಪರಿಗಣಿಸುವಂತೆ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಜಿಲ್ಲಾ ಭೋವಿ ವಡ್ಡರ್ ಸಮಾಜ ಸಂಘದ ಪ್ರಧಾನ ಕಾರ್ಯದರ್ಶಿ ಶಿವಾನಂದ್ ದೇಸಳ್ಳಿ ಆಗ್ರಹಿಸಿದರು.
ನಗರದ ಪತ್ರಿಕಾ ಭವನದಲ್ಲಿ ಸೋಮವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 1980ರಲ್ಲಿ ಮಾಜಿ ಶಾಸಕ ಆರ್ ಪೀರಣ್ಣ ಅವರನ್ನು ಎಂಎಲ್ಸಿಯಾಗಿ ಆಯ್ಕೆ ಮಾಡಿದ್ದ ಕಾಂಗ್ರೆಸ್ ಸರ್ಕಾರವು ನಂತರದ 43 ವರ್ಷಗಳಿಂದ ಬೋವಿ ಸಮುದಾಯದ ಯಾರಿಗೂ ಅವಕಾಶ ನೀಡಿಲ್ಲ. ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಯ 101 ಸಮುದಾಯಗಳಲ್ಲಿ 1.8 ಕೋಟಿ ಪರಿಶಿಷ್ಟ ಜಾತಿಯವರಿದ್ದು, ಅದರಲ್ಲಿ 18 ಲಕ್ಷ ಜನಸಂಖ್ಯೆಯೊಂದಿಗೆ ಮೂರನೆಯ ಅತಿ ದೊಡ್ಡ ಸಮುದಾಯವಾಗಿದೆ. ಅದರಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ 50ರಿಂದ 55 ಸಾವಿರ ಬೋವಿ ಸಮುದಾಯದ ಜನಸಂಖ್ಯೆ ಇದೆ. ಆದರೆ ಪರಿಶಿಷ್ಟ ಜಾತಿಗೆ ಎಂಎಲ್ಸಿ ಸ್ಥಾನಗಳು ಬಂದಾಗಲೆಲ್ಲ ಪ್ರಬಲದವರಿಗೆ ಮಾತ್ರ ಅವಕಾಶ ನೀಡಲಾಗುತ್ತಿದೆ. 1917ರಿಂದ ಮೀಸಲಾತಿ ಪಡೆದ ನಮ್ಮ ಸಮುದಾಯಕ್ಕೆ ಈ ಬಾರಿ ನ್ಯಾಯ ಒದಗಿಸುವಂತೆ ಆಗ್ರಹಿಸಿದರು. ಸದ್ಯ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ನಮ್ಮ ಸಮುದಾಯಕ್ಕೆ ಎಂಎಲ್ಸಿ ಸ್ಥಾನ ನೀಡುವಂತೆ ಒತ್ತಾಯಿಸಲಾಗುತ್ತಿದೆ. ಆದರೆ ನಮ್ಮ ಸಮುದಾಯದ ಮುಖಂಡರು ಹಾಗೂ ಚಿತ್ರದುರ್ಗ ಮಠದ ಸ್ವಾಮಿಗಳು ಸೂಚಿಸುವ ಜಿಲ್ಲೆ ಹಾಗೂ ನಾಯಕರಿಗೆ ಸಮುದಾಯವು ಬೆಂಬಲಿಸುತ್ತದೆ ಎಂದು ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು.
1980ರಲ್ಲಿ ಮಾನ್ಯ ಮಾಜಿ ಶಾಸಕರಾಗಿದ್ದಂತಹ ದಿವಂಗತ ಆರ್ ಪೀರಣ್ಣ, HD ಕೋಟೆ ತಾಲೂಕು ಇವರನ್ನು ಅಂದಿನ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳಾಗಿದ್ದಂತಹ ದಿವಂಗತ ಶ್ರೀ ಆರ್ ಗುಂಡೂರಾವ್ರವರು ಕಾಂಗ್ರೆಸ್ ಸರ್ಕಾರದ ಭೋವಿ ಜನಾಂಗ SC ದವರಾದ ಇವರನ್ನು MLC ಮಾಡಿದರು. ಅದನ್ನು ಹೊರತುಪಡಿಸಿ ಇಲ್ಲಿವರೆಗೂ ಕೂಡ, ಅಂದರೆ 43 ವರ್ಷ ಕಳೆದರೂ ಕೂಡ ಒಬ್ಬರೇ ಒಬ್ಬರನ್ನು ಕಾಂಗ್ರೆಸ್ ಪಕ್ಷದಿಂದ MLC ಮಾಡಿಲ್ಲ. ಆದರೆ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಗೆ ಸೇರಿದ 101 ಜಾತಿಗಳಲ್ಲಿ ಜನಸಂಖ್ಯೆ ಅಂದಾಜು 1.8 ಕೋಟಿ ಜನ ಪರಿಶಿಷ್ಟ ಜಾತಿ ಇದ್ದು, ಅದರಲ್ಲಿ ಮೂರನೇ ಅತಿ ಹೆಚ್ಚು ಸುಮಾರು ರಾಜ್ಯದಲ್ಲಿ 18 ಲಕ್ಷ ಜನಸಂಖ್ಯೆ ನಮ್ಮ ಬೋವಿ ಜನಾಂಗದವರಿರ್ತಾರೆ. ಉತ್ತರ ಕನ್ನಡದಲ್ಲಿ ಬೋವಿ ವಡ್ಡರ ಜನಾಂಗವು ಅಂದಾಜು 50,000ದಿಂದ 55,000 ಜನಸಂಖ್ಯೆ ಇರುತ್ತದೆ. ಆದ್ದರಿಂದ ದಯಮಾಡಿ ಪರಿಶಿಷ್ಟ ಜಾತಿ MLC ಮಾಡುವ ಅವಕಾಶಗಳು ಎಷ್ಟು ಬಾರಿ ಬಂದಿದ್ದರೂ ಪ್ರಬಲವಾಗಿರುವವರಿಗೆ ನಮ್ಮ ಸಮಾಜಕ್ಕೆ ಅನ್ಯಾಯವಾಗುತ್ತಿದೆ. ಆದ್ದರಿಂದ ಉತ್ತರ ಕನ್ನಡ ಜಿಲ್ಲೆ ಮೊಟ್ಟ ಮೊದಲ ಬಾರಿಗೆ 1917ರಲ್ಲಿ ಮೀಸಲಾತಿ ಸಿಕ್ಕಿರುವ ನಮ್ಮ ಸಮಾಜಕ್ಕೆ ಸರ್ಕಾರದಲ್ಲಿ ವಿಧಾನ ಪರಿಷತ್ ಸದಸ್ಯರು, MLC ಸದಸ್ಯರನ್ನಾಗಿ ಸಮಾಜದ ಯಾರನ್ನಾದರೂ ಸೂಕ್ತ ವ್ಯಕ್ತಿಯನ್ನು ಆಯ್ಕೆ ಮಾಡಿಕೊಳ್ತೇವೆ ಎಂದು ನಂಬಿರುತ್ತೇನೆ.
ಸಂಘದ ಜಿಲ್ಲಾ ಉಪಾಧ್ಯಕ್ಷ ಫಕೀರಪ್ಪ ಬೋವಿ, ಮುಖಂಡರಾದ ದ್ಯಾಮಣ್ಣ ಬೋವಿ, ಭರಮಪ್ಪ ಬೋವಿ, ತಿಮ್ಮಣ್ಣ ಬೋವಿ, ಬಸವರಾಜ ಚಚಡಿ, ರಾಜೀವ ಕಟ್ಟಿಮನಿ ಇದ್ದರು. Canara Plus News, Karwar.